ಲೆಕ್ಚರ್ಸ್ ಇಲ್ಲ, ಗೆಸ್ಟ್ ಲೆಕ್ಚರ್ಸ್ ನ ಅಪಾಯಿಂಟ್ ಮಾಡ್ಕೊಂಡಿಲ್ಲ, ಅತಿಥಿ ಉಪನ್ಯಾಸನ ಆಯ್ಕೆ ಮಾಡ್ಕೊಂಡಿಲ್ಲ. ಎಷ್ಟೋ ಜನ ಹಳ್ಳಿಗಾಡಿನಿಂದ ಬಡ ವಿದ್ಯಾರ್ಥಿಗಳು ನಮ್ಮ government degree college H P C government degree ಕಾಲೇಜ್ಗೆ ಬರ್ತಾ ಇದ್ದಾರೆ. ಎಲ್ಲ ಹಳ್ಳಿಗಾಡಿಂದ ಬರ್ತಾ ಇದ್ದಾರೆ. ಒಂದು ತಿಂಗಳಾದ್ರೂ ಪಾಠ ಪ್ರವಚನಗಳು ಹಾಗೇ ಇಲ್ಲ, ಲೆಕ್ಚರ್ಸ್ ಇಲ್ಲ. ಬರ್ತಾರೆ, ಒಂದ್ ಪೀರಿಯಡ್ ಮುಗಿಸ್ಕೊಳ್ತಾರೆ, ಹಂಗೆ ಹೋಗ್ತಾರೆ. ಸೊ ಹಾಗಾಗಿ ನೆಕ್ಸ್ಟ್ ಇನ್ನೊಂದ್ ಎರಡು ತಿಂಗಳಾದ್ರೆ ಎಕ್ಸಾಮ್ಸ್ ಬರುತ್ತೆ. ಆ ಎಕ್ಸಾಮ್ಸ್ಗೆ ಬೇಕಾಗಿರುತ್ತೆ ಪ್ರಿಪರೇಷನ್ಸ್ ಮಾಡಕ್ಕೆ ಲೆಕ್ಚರ್ಸ್ ಇಲ್ಲ. ಬಿಲ್ಡಿಂಗ್ ಮಾತ್ರ ದೊಡ್ಡದು ಕಟ್ಸ್ಕೊಟ್ಟಿದ್ದಾರೆ ಸರ್ಕಾರ, ಆದ್ರೆ ಅದಕ್ಕೆ ತಕ್ಕಂಗೆ ಉಪನ್ಯಾಸಕರನ್ನ ಆಯ್ಕೆ ಮಾಡ್ಕೋಬೇಕು. ಬಿಲ್ಡಿಂಗ್ ಒಂದೇ ದೊಡ್ಡದಿದ್ರೆ ಸಾಕಾಗಲ್ಲ, ಅದಕ್ಕೆ ತಕ್ಕಂಗೆ ಜ್ಞಾನಾರ್ಜನೆ ಆಗ್ಬೇಕು, ಅದಕ್ಕೆ ತಕ್ಕಂಗೆ ಶಿಸ್ತು ಪಾಲನೆ ಮಾಡ್ಬೇಕಾಗತ್ತೆ, ಅದಕ್ಕೆ ತಕ್ಕಂಗೆ ಲೆಕ್ಚರ್ಸ್ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾವು ರಾಜ್ಯ ಸರ್ಕಾರಕ್ಕೆ ಖಂಡಿಸ್ತೇವೆ, ಪ್ರತಿಭಟನೆ ಮಾಡ್ತೀವಿ. ಅತಿಥಿ ಉಪನ್ಯಾಸಕರನ್ನ ಮತ್ತೆ ಕಾಯಂ ಅಧ್ಯಾಪಕರನ್ನ ಆದಷ್ಟು ಬೇಗ ಆಯ್ಕೆ ಮಾಡ್ಕೊಂಡು ಹುಡುಗರಿಗೆ ಅನುಕೂಲ ಆಗೋ ರೀತಿ ಮಾಡ್ಬೇಕಾಗತ್ತೆ. ಯಾಕಪ್ಪ ಅಂದ್ರೆ ಎಕ್ಸಾಮ್ಸ್ ಏನ್ ಮುಂದೆ ಹೂಡಲ್ಲ ವಿಶ್ವವಿದ್ಯಾಲಯ, ಯಾವುದೇ ಎಕ್ಸಾಮ್ ನ ಮುಂದೂಡೋದಿಲ್ಲ, ಎಕ್ಸಾಮ್ ಫೀಸನ್ನ ಕಡಿಮೆ ಮಾಡೋದಿಲ್ಲ, ಅಡ್ಮಿಷನ್ ಫೀಸನ್ನು ಕಡಿಮೆ ಮಾಡೋದಿಲ್ಲ, ಎಲ್ಲಾ ಬೇಕು. ಬಟ್ ಆದ್ರೆ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ತಕ್ಕಂಥ ಯಾವುದೇ ಒಂದು ನೈತಿಕ ಹಿಸ ಹಿತಾಸಕ್ತಿ ಕೂಡ ಸರ್ಕಾರಕ್ಕಿಲ್ಲ, ವಿಶ್ವವಿದ್ಯಾಲಯಗಳಿಗಿಲ್ಲ. ಯಾಕಂದ್ರೆ ಸಿಲೆಬಸ್ ಕೊಟ್ರೆ ಸಾಕು, ಮುಗೀತು, ಎಕ್ಸಾಮ್ ಬರೀಬೇಕು. ಬಟ್ ಎಕ್ಸಾಮ್ ಅಲ್ಲಿ ಹುಡುಗರು ಏನ್ ಮಾಡ್ತಾರೆ, ಎಷ್ಟು ಪರ್ಸೆಂಟೇಜ್ ಆಫ್ ಸ್ಟೂಡೆಂಟ್ಸ್ ಪಾಸ್ ಆಗಿದ್ದಾರೆ? Last year below fifty percent result ಬಂದಿದೆ. ಯಾಕೆ ಕಾರಣ? ಉಪನ್ಯಾಸಕರಿಲ್ಲದ ಕಾರಣ ಹುಡುಗರಿಗೆ ಅನ್ಯಾಯ ಆಗ್ತಿದೆ. ಹೀಗಾಗಿ ಯುವ ಪೀಳಿಗೆಗೆ ತುಂಬಾ ಅನ್ಯಾಯ ಆಗ್ತಿದೆ. ಆ ಡಿಗ್ರಿ ಮೂಲ ನೆಕ್ಸ್ಟ್ ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು, ಅಂತರ್ಗೆ ಅನ್ಯಾಯ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಪ್ಪ ಅಂದ್ರೆ ಎಲ್ಲಾ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಕಳ್ಸ್ಕೊಡ್ತಾ ಇದ್ದಾರೆ. ಆ ಅವರು ಕಾಲೇಜಿಗೆ ಕೂಲಿ ನಾಲಿ ಮಾಡಿ ಕಾಲೇಜಿಗೆ ಪ್ರತಿದಿನ ಕಳ್ಸ್ಕೊಡ್ತಾರೆ. ಅವ್ರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರಿಯಾಗಿ ಹಳ್ಳಿಗಾಡಿನ ಕೆಲವೊಂದು ವಿದ್ಯಾರ್ಥಿಗಳಿಗೆ. ಆಮೇಲೆ ಕಾಲೇಜಿಗೆ ಬಂದ್ರೆ ಪಾಠ ಮಾಡೋರಿಲ್ಲ, ಕೇಳೋರಿಲ್ಲ, ವಿದ್ಯಾರ್ಥಿಗಳು ಅಸಹಾಯಕರಾಗ್ಬಿಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ ಅಲ್ಲಿ ಲೆಕ್ಚರ್ಸೇ ಇಲ್ಲ. ಲೆಕ್ಚರ್ಸ್ ಇದ್ರೂನು ಪಾಠ ಸರಿಯಾಗಿ ನಡೀತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಅತಿಥಿ ಉಪನ್ಯಾಸರ ಆಯ್ಕೆ ಇಲ್ಲ, ಲೆಕ್ಚರ್ಸ್ ಇಲ್ಲ ಅಂತೇಳಿ ಹಂಗೆ ಮನೆಗೆ ಹೋಗ್ತಾ ಇದ್ದಾರೆ. ಆ ಹುಡುಗರಿಗೆ ಕೂಡ ಸುಮಾರು ಹದಿನಾಲ್ಕು ವರ್ಷದಿಂದ ನಾನು ಅದೇ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅತಿಥಿ ಉಪನ್ಯಾಸಕರಾಗಿ. ಅಲ್ಲಿ ಅತಿಥಿ ಉಪನ್ಯಾಸಕರಿಲ್ಲಪ್ಪ ಅಂದ್ರೆ ಕಾಲೇಜುಗಳನ್ನ ನಡೆಸೋದೇ ಇಲ್ಲ, ಕಾಲೇಜುಗಳ ತರಗತಿಗಳನ್ನೇ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಲೆಕ್ಚರ್ಸ್ ಇಲ್ಲ ಅಂತ ಹೇಳೋದು, ಮನೆಗೆ ಹೋಗೋದು. ಹಂಗೆ ಒಂದು ತಿಂಗಳಾಯ್ತು. ಈ ಜುಲೈ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗಿರೋ ಕಾಲೇಜು ಈಗ ಆಗಸ್ಟ್ ಇಪ್ಪತ್ತ ಎರಡನೇ ತಾರೀಕು ಬಂದ್ರು ಲೆಕ್ಚರ್ಸ್ ನ ಆಯ್ಕೆ ಮಾಡ್ಕೊಂಡಿಲ್ಲ ಅಂತಂದ್ರೆ ಯಾವ ರೀತಿ ಅವ್ರಿಗೆ ತರಗತಿಗಳು ಆಗ್ತವೆ? ಮತ್ತೆ ಇನ್ನು ಎರಡು ತಿಂಗಳಾದ್ರೆ ಎಕ್ಸಾಮ್ಸ್ ಬರುತ್ತೆ, ಎಕ್ಸಾಮ್ಸ್ ಯಾವ ರೀತಿ ಬರೀಬೇಕು? ಸೊ ಇದನ್ನ.